ರಾಹುಲ್ ಗಾಂಧಿಯವರ ಒಂದು ಸಂದರ್ಭದಲ್ಲಿ ಕಳೆದ ಒಂದು ಐದು ವರ್ಷದ ಆಚೆಗಿನ ರಾಹುಲ್ ಗಾಂಧಿಯವ್ರಿಗೂ ಈಗೂ ಒಂದು ಒಂದು ಡಿಫರೆನ್ಸ್ ಕಾಣಿಸ್ತಾ ಇದೆ. ಮತ್ತು ಈಗ ಲೋಕಸಭಾ ಚುನಾವಣೆಯಲ್ಲಿ ಹಂತ ಹಂತದ ಬೆಳವಣಿಗೆ, ಭಾರತ್ ಜೋಡೋ ಅನ್ನುವಂತಹ ಯಾತ್ರೆ, ಈಗ ನಿಮಗೆ ಸಿಕ್ಕಿರುವಂಥ ಲೋಕಸಭಾ ಚುನಾವಣೆಯ ಒಂದು ಗ್ರೋತ್ ರಾಹುಲ್ ಗಾಂಧಿಯವರ ವರ್ಚಸ್ಸನ್ನು ಹಂತ ಹಂತವಾಗಿ ಜಾಸ್ತಿ ಮಾಡ್ತಿದೆ ಅನ್ನುವಂತಹ ವಿಚಾರ ಸರ್.
ಇಲ್ಲ, ಭಾಳ ಹೆಮ್ಮೆ ಈ ದೇಶಕ್ಕೆ ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ಈ ದೇಶದ ಒಂದು ಹೆಮ್ಮೆ ಅನ್ನೋಕ್ಕೆ ನಮಗೆಲ್ಲ ಸಂತೋಷ ಆಗುತ್ತೆ. ನೆಹರು ಇಂದ ಪ್ರಾರಂಭ ಆಗಿ ಇವತ್ತಿನ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ನಿರಂತರವಾಗಿ ಈ ದೇಶದ ಒಂದು ಜನರ ಮಧ್ಯೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ರಾಜೀವ್ ಗಾಂಧಿ ಆಕಸ್ಮಿಕವಾಗಿ ಅವರು ಈ ಒಂದು ಏನು ಇನ್ಸಿಡೆಂಟಲ್ಲಿ ತೀರ್ಕೊಂಡ್ರು, ಬಹುಶಃ ಬೇರೆ ಯಾರೇ ಇದ್ರೂ ಅವರ ತಾಯಿ ಈ ಚಿಕ್ಕ ಮಕ್ಳು ಇಟ್ಕೊಂಡು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ.
ಹ್ಞೂ ಹೌದು ಹ್ಞೂ
ಯಾರೋ ಒಬ್ಬರು ಲಘುವಾಗಿ ಮಾತಾಡ್ಬೋದು.
ಹೌದು.
ಸೊ ಡೆಮಾಕ್ರಸಿನಲ್ಲಿ ಯಾರು ಬೇಕಾದ್ರೂ ಮಾತಾಡಲಿಕ್ಕೆ ಅವಕಾಶ ಇದೆ.
ಹ್ಞೂ
ಬಟ್ ಅಂಥ ಒಂದು ತಾಯಿ ರೀತಿಯಲ್ಲಿ ಈ ದೇಶಕ್ಕೆ ನನ್ನ ಹಿರಿಯರು, ತಾತ, ಅತ್ತೆ, ಅವರ ಪತಿ ಹೋರಾಟ ಮಾಡಿ ಕೊಡುಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಇದೇ ನೆಲದಲ್ಲಿ ಇಲ್ಲೇ ಇದ್ದು ನಾನು ನನ್ನ ಮಕ್ಕಳು ಜಯಿಸಬೇಕು ಅಂತೇಳಿ ಸೋನಿಯಾ ಗಾಂಧಿ ಉಳ್ಕೊಂಡು ಇಂಥೆಲ್ಲ ಕಷ್ಟ ದಿನಗಳಲ್ಲಿ ಅದು ಅವ್ರಿಗೆ ಅವಕಾಶ ಇದ್ರೂ ಪ್ರಣವ್ ಇವನು ನಮ್ಮ ಇವರು ಪ್ರಧಾನಮಂತ್ರಿ ಹತ್ತು ವರ್ಷ ನಮ್ಮ ಯು ಪಿ ಎ ಒಂದು ಎರಡರಲ್ಲಿ ಎಂಥದಪ್ಪ ಹೆಸರು, ಪ್ರಧಾನಮಂತ್ರಿ ಕಾಂಗ್ರೆಸ್ ಮನಮೋಹನ್ ಸಿಂಗ್, ಯಾಕೆ ಇಷ್ಟು ತಡಸಾಡ್ತೀಯ, ಮನಮೋಹನ್ ಸಿಂಗ್ ಅವ್ರನ್ನ ಎರಡು ಬಾರಿ ಪ್ರಧಾನಮಂತ್ರಿ ಮಾಡಿದರು.
ಹ್ಞೂ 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 ಹ್ಞೂ
ಯಾರು ಮಾಡ್ತಾರೆ?
ಗೊತ್ತಾಯ್ತು.
ಇವತ್ತಿನ ಮೋದಿಯವ್ರು ಮಾಡ್ತಾರಾ?
ಹ್ಞೂ
ಪಾಪ ನರೇಂದ್ರ ಮೋದಿಯವರು, ನಮ್ಮ ಎಲ್ ಕೆ ಅದ್ವಾನಿಯವ್ರ ಪರಿಸ್ಥಿತಿ ಹೆಂಗಾಯಿತು?
ಓಕೆ.
ಆಯಿತು, ಹತ್ತು ವರ್ಷ ಆಯಿತು, ನಾನು ಇನ್ನೊಬ್ರಿಗೆ ಅವಕಾಶ ಕೊಡ್ತೀನಿ ಅಂದ್ರೆ.
ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.